ನೋಡಿ, ನಾನು ಒಂದು ಹೇಳ್ತೀನಿ ನಿಮಗೆ, ದಕ್ಷಿಣ ಆಫ್ರಿಕಾದಲ್ಲಿ ಮದರ್ ಡೇ ಅಂತ ಹೇಳಿ ಮದರ್ ಡೇ ಅನ್ನೋ ಒಂದು ಥೀಮ್ ಅಡಿಯಲ್ಲಿ ಮುಟ್ಟಿನ ರಜೆಯನ್ನು ಘೋಷಣೆಯನ್ನು ಕೊಡ್ತಾರೆ. ಅಲ್ಲಿ ಏನಾದರೂ ರಜೆಯನ್ನು ಕೊಡಲಿಲ್ಲ ಅಂತ ಹೇಳಿದ್ರೆ, ಯಾವ ಒಂದು ಒಂದು ಸಂಸ್ಥೆ ಆ ಮಹಿಳೆಗೆ ತನಗೆ ರಜೆ ಅವಶ್ಯಕತೆ ಇದೆ ಈ ದಿನ ಅಂತ ಅಂದಾಗ ಆಕೆಗೆ ರಜೆ ಕೊಡಬೇಕು. ಕೊಡಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಕಾನೂನಾತ್ಮಕವೂ ಕೂಡ ನಾವು ಕ್ರಮವನ್ನು ಜೈ ಜರುಗಿಸುವಂತಹ ಒಂದು ಕಾನೂನನ್ನು ಕೂಡ ಜಾರಿಯನ್ನು ಮಾಡಿದೆ.
ಓ ಹಾ ಹಾ ಆ ಥರನೂ ಇದೆ.
ಹೀಗೆ ರಾಜ್ಯ, ರಾಷ್ಟ್ರ, ವಿಶ್ವದಾದ್ಯಂತ ಕೂಗು ಬಂದಿದ್ದು ನಮ್ಮ ಭಾರತದಲ್ಲೂ ಕೂಡ ಇದನ್ನು ಅಳವಡಿಸ್ಕೊಂಡು ಬಂದಿದೆ. ಅದ್ರ ಜೊತೆಗೆ ಈಚೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಪಿ ಎಲ್ ಅದ ಹಾಕ್ತಾರೆ ಮುಟ್ಟಿನ ರಜಕ್ಕೆ ಸಂಬಂಧಪಟ್ಟಂತೆ, ತ್ರಿಪೋ ಕಿಶೋರ್ ತ್ರಿಪಾಠಿ ಅಂತ ಹೇಳಿ. ಸೊ ಅವಾಗ ತ್ರಿಸದಸ್ಯ ಪೀಠ, ಚಂದ್ರಚೂಡ್ ಅವರು ಮುಖ್ಯ ನ್ಯಾಯಾಧೀಶರ ಪೀಠಕ್ಕೆ ಬರ್ತಾರೆ. ಅವರು ಕೇಂದ್ರ ಸರ್ಕಾರಕ್ಕೆ ಏನು ಒಂದು ಇದನ್ನ ಕೊಡ್ತಾರೆ, ಒಂದು ಗೈಡ್ಲೈನ್ಸನ್ನು ಕೊಡ್ತಾರೆ. ಸೊ ಎಲ್ಲ ರಾಜ್ಯಗಳೊಂದಿಗೆ ನೀವು ಚರ್ಚೆಯನ್ನ ಮಾಡಿ ಈ ಒಂದು ಕಾನೂನಾತ್ಮಕವಾಗಿ ರೀತಿಯ ನೀತಿಯನ್ನು ರೂಪಿಸಿ ನೀವು ಇದನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಅದನ್ನು ಕೊಡ್ತಾರೆ. ಸೊ ಅದರ ಎಲ್ಲ ಅಡಿಯಲ್ಲೂ ಕೂಡ ಇದು ನಡ್ಕೊಂಡು ಬರ್ತಾ ಇದೆ. ನಮ್ಮ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ನಮ್ಮ ಮಹಿಳಾ ನೌಕರರ ಸಂಘ ಮೊದಲೇ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಏನು ಗೃಹ ಸಚಿವ ಸಾರಿ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ನಾವು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ವಿ. ಸೊ ಅವರು ನಮ್ಮ ಮನವಿಯನ್ನು ಕೂಡ ಪರಿಗಣಿಸ್ತಾರೆ. ಅದೇ ವಿವಿಧ ಸಂಘಟನೆಗಳು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸಿರುವುದು ಕರ್ನಾಟಕ ಸರ್ಕಾರಿ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಅವರು ತುಂಬ ಒಂದು ಮುತುವರ್ಜಿಯನ್ನು ವಹಿಸಿ ಅವರು ಸರ್ಕಾರದ ನಿರಂತರ ಸರ್ಕಾರದ ಜೊತೆ ಒಂದು ಏನು ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡೋದ್ರ ಜೊತೆಗೆ ಕಾರ್ಮಿಕ ಸಚಿವರನ್ನ ಭೇಟಿ ಮಾಡಿ ಮಹಿಳೆಯರು ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ಎಲ್ಲವನ್ನ ಕೂಲಂಕುಷವಾಗಿ ಸರ್ಕಾರದ ಗಮನಕ್ಕೆ ತಂದು, ಏನು ಸಂತೋಷ್ ಲಾಡ್ ಅವರಿದಾರಲ್ಲ ಅವರ ಗಮನಕ್ಕೆ ತಂದು ಇದನ್ನ ಕಾರ್ಯರೂಪಕ್ಕೆ ತರೋದ್ರಲ್ಲಿ ತುಂಬ ಪ್ರಮುಖವಾದಂಥ ಪಾತ್ರವನ್ನ ವಹಿಸಿದೆ. ಜೊತೆಗೆ ನಮ್ಮ ನೌಕರರ ಸಂಘ ಏನಿದೆ, ಮಹಿಳಾ ನೌಕರರ ಸಂಘದ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿಯವರು ಮೊದಲು ಮಹಿಳೆಯರಿಗೆ ಮಾತೃತ್ವ ರಜೆ ಏನಿತ್ತು ಬರೀ ಮೂರು ತಿಂಗಳಿತ್ತು, ಅದನ್ನ ಕೂಡ ಅವರು ಆರು ತಿಂಗಳು ರಜೆಯನ್ನ ನಮಗೆ ಕೊಡಿಸಿದ್ರು. ಸೊ ಇವೆಲ್ಲ ಕೆಲಸಗಳನ್ನ ಅವರು ಒಟ್ಟೊಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಮಹಿಳಾ ನೌಕರರ ಸಂಘನೂ ಕೂಡ ಬಲವಾಗಿ ಈ ಒಂದು ಬೇಡಿಕೆಯನ್ನ ಇಟ್ಟಿತ್ತು. ಇನ್ನೊಂದು ಸಾವಿತ್ರಿಬಾಯಿ ಫುಲೆ ಸಂಘಟನೆ ಅಂತ ಇದೆ. ಸಾವಿತ್ರಿಬಾಯಿ ಫುಲೆ ಸಂಘಟನೆಯೂ ಕೂಡ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿತ್ತು. ಹಾಗೆ ಎಲ್ಲ ವಿವಿಧ ಸಂಘಟನೆಗಳು, ಬಿ ಬಿ ಎಂ ಪಿ ಆಗಲಿ, ಕಾರ್ಮಿಕ ಸಂಘಟನೆಗಳಾಗಿ ಎಲ್ಲ ಸಂಘಟನೆಗಳು ಮಹಿಳೆಯರ ಪರವಾಗಿ ನಿಂತಿತ್ತು. ಏಕೆಂತಂದ್ರೆ ಅವರು ಕೂಡ ಅವರ ಮನೆಗಳಲ್ಲೂ ಹೆಣ್ಣು ಮಕ್ಕಳಿರ್ತಾರೆ.
ಹೌದೌದು.
ಸೊ ಆ ಒಂದು ಅವರೆಲ್ಲರ ಶ್ರಮದಿಂದ ನಮ್ಮ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಅವರ ಶ್ರಮದಿಂದ ಮತ್ತು ನಮ್ಮ ಮಹಿಳಾ ನೌಕರರ ಸಂಘ ರಮಾ ಮೇಡಮ್ ಮತ್ತು ನಾವುಗಳೆಲ್ಲರೂ ಕೂಡ ಸರ್ಕಾರವನ್ನ ಒಕ್ಕರಲಿಂದ ಕೇಳಿದ್ವಿ. ಸಾವಿತ್ರಿಬಾಯಿ ಫುಲೆ ಸಂಘಟನೆಯ ಲತಾ ಲತಾ ಮಳ್ಳೂರ್ ಮೇಡಮ್ ಅವರು ಕೂಡ ಎಲ್ಲರೂ ಕೂಡ ಎಲ್ಲರೂ ಕೂಡ ಆದ್ರೆ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿ ನಿರಂತರ ಪ್ರಯತ್ನ, ಷಡಕ್ಷರಿ ಅವರು ನಿರಂತರ ಪ್ರಯತ್ನವನ್ನ ಮಾಡಿದ್ದಾರೆ.
ಒಟ್ಟಾರೆಯಾಗಿ ಎಲ್ಲರ ಕೂಗು ಕೂಡ ಸರ್ಕಾರಕ್ಕೆ ತಲುಪಿದೆ. ಎಸ್. ಹ್ಮ್. ಹೌದು ಹೌದು ಹೌದು. ಹ್ಮ್.